ಗ್ರಾಹಕರ ಬೇಡಿಕೆಯನ್ನ ಪೂರೈಸುವಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿರುವ ಅಡ್ವಾನ್ಸ್ ಗ್ರೋ ಹೇರ್ and ಗ್ಲೋಸ್ಕಿನ್ ಕ್ಲಿನಿಕ್ ಮಂಗಳೂರಿನ ಬಳ್ಳಾಲ್ಬಾಗ್ನಲ್ಲಿ ಶುಭಾರಂಭವಾಗಿದ್ದು, ಮಂಗಳೂರು ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಉದ್ಘಾಟನೆಯನ್ನ ನೆರವೇರಿಸಿದರು. ಕೂದಲಿನ ಮರುಬೆಳವಣಿಗೆ ಮತ್ತು ತ್ವಚೆಯ ಚಿಕಿತ್ಸೆಯಲ್ಲಿ ದೇಶದ ಮುಂಚೂಣಿ ಸಂಸ್ಥೆಯಾಗಿರುವ advanced grow hair and glow skin clinic ಮಂಗಳೂರಿನಲ್ಲಿ ಭಾನುವಾರ ಶುಭಾರಂಭಗೊಂಡಿತು. ಈ ಹೊಸ ಕ್ಲಿನಿಕ್ ಆರಂಭವನ್ನ ಸಂಸ್ಥೆಯು ಹೆಮ್ಮೆಯಿಂದ ಘೋಷಿಸಿದೆ. ಅಗತ್ಯ ಸ್ವಾಸ್ಥ್ಯ ಸೇವೆಗಳಿಗೆ ಗ್ರಾಹಕರಿಂದ ನಿರಂತರವಾಗಿ ಹೆಚ್ಚುತ್ತಿರುವ ಬೇಡಿಕೆಯನ್ನ ಪೂರೈಸುವಲ್ಲಿ ಮಹತ್ವದ ಹೆಜ್ಜೆಯನ್ನಿಟ್ಟಿದೆ. ಕ್ಲಿನಿಕ್ ಉದ್ಘಾಟನಾ ಸಮಾರಂಭದಲ್ಲಿ ಮಂಗಳೂರು ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಇನ್ಲ್ಯಾಂಡ್ ಗ್ರೂಪ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಸಿರಾಜ್ ಅಹಮದ್ ಉಪಸ್ಥಿತರಿದ್ದರು. ಬ್ರಾಂಡ್ ಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಶರಣ್ ವೇಲ್ಜೆ ಗೌರವ ಅತಿಥಿಯಾಗಿ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಫ್ರಾಂಚೈಸ್ ಪಾಲುದಾರರಾದ ವಿಮಲಾ ಮತ್ತು ಕಾರ್ತಿಕ್ ಉಪಸ್ಥಿತರಿದ್ದರು. ಅನಿಯಮಿತ ಸೇವೆ, ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಕೂದಲಿನ ಮರುಬೆಳವಣಿಗೆಗೆ ಅಗತ್ಯ ಪರಿಹಾರಗಳನ್ನು ಒದಗಿಸಲೆಂದೇ ಸಮರ್ಪಿತವಾಗಿರುವ advanced grow hair and glow skin clinic ಹಲವು ಬಗೆಯ ಚಿಕಿತ್ಸೆಗಳನ್ನು ಹೊಂದಿದೆ. ಅದರಲ್ಲಿ ಕ್ಲಿನಿಕಲ್ ಮತ್ತು ಕ್ಲಿನಿಕಲ್ ಅಲ್ಲದ ವಿಧಾನಗಳು ಒಳಗೊಂಡಿವೆ. Percutaneous F U E hair transplant, Stex twenty seven T M, laser hair therapy, cosmetic system, G F C, fibrin T M ಚಿಕಿತ್ಸೆಗಳ ಪಟ್ಟಿಯಲ್ಲಿ ಸೇರಿವೆ. ಈ ಎಲ್ಲ ಚಿಕಿತ್ಸೆಗಳಿಗೆ ಯುಎಸ್ಎಫ್ಡಿಎಯಿಂದ ಸಂಪೂರ್ಣ ಅನುಮೋದನೆ ದೊರಕಿದೆ ಎಂದು ಸಂಸ್ಥೆಯ ಮುಖ್ಯಸ್ಥರು ತಿಳಿಸಿದರು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಜನರು ತಮ್ಮ ದಿನನಿತ್ಯದ ಕೆಲಸಗಳ ಒತ್ತಡದಲ್ಲಿ ಕೂದಲಿನ ಮೇಲೆ ಹೆಚ್ಚು ಆಸಕ್ತಿ ವಹಿಸದೇ ಇರುವುದರಿಂದ ಕೂದಲು ಉದುರುವಿಕೆ ಪ್ರಾರಂಭವಾಗಿ ಬೋಳು ತಲೆಯಾಗುತ್ತದೆ ಎಂದು ಈ ಸಂಸ್ಥೆಯು ಕೂದಲು ಉದುರುವಿಕೆ ಹಾಗೂ ಮುಖಕಾಂತಿಯನ್ನ ಹೆಚ್ಚಿಸುವ ಸಲುವಾಗಿ ಗ್ರಾಹಕರ ಸೇವೆಗೆ advance grow hair and glow skin clinic ಅನ್ನು ಮಂಗಳೂರಿನಲ್ಲಿ ಪ್ರಾರಂಭಿಸಿದ್ದು, ಇದರ ಉಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂದರು.
ಮಂಗಳೂರಿನ ಹೃದಯ ಭಾಗದಲ್ಲಿರತಕ್ಕಂತಹ ಈ ಬಳ್ಳಾಲ್ಬಾಗ್ ಪ್ರದೇಶದಲ್ಲಿ ಸೌಂದರ್ಯವನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಇವತ್ತು ಹೊಸತಾಗಿ ಅಡ್ವಾನ್ಸ್ಡ್ ಗ್ರೋ ಹೇರ್ ಮತ್ತು ಗ್ಲೋ ಸ್ಕಿನ್ ಒಂದು ಕ್ಲಿನಿಕ್ ಇವತ್ತು ಉದ್ಘಾಟನೆ ಆಗಿದೆ. ಇವತ್ತು ನಮ್ಮ ಮಂಗಳೂರು ಅಂತ ಹೇಳಿದರೆ ಬೆಂಗಳೂರನ್ನು ಬಿಟ್ಟರೆ ಅತಿ ಹೆಚ್ಚು ವೇಗವಾಗಿ ಬೆಳೆಯತಕ್ಕಂತಹ ಈ ಒಂದು ಮಂಗಳೂರಲ್ಲಿ ಅತಿ ಹೆಚ್ಚು ವೈದ್ಯಕೀಯ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಅತಿ ಹೆಚ್ಚು ಬೇರೆ ಬೇರೆ ಕಾಲೇಜ್ ಮತ್ತು ಆರ್ಥಿಕವಾಗಿಯೂ ಕೂಡ ಇವತ್ತು ಮಂಗಳೂರು ಭಾಳಷ್ಟು ಬೆಳೆಯುವಂತಹ ಈ ಒಂದು ಕಾಲಘಟ್ಟದಲ್ಲಿ ಮನುಷ್ಯ ಪ್ರತಿಯೊಬ್ಬರು ಕೂಡ ಬಹಳ ಬ್ಯುಸಿಯಾಗಿರ್ತಾರೆ. ಹಾಗಾಗಿ ಅವರ ಏನು ಹೇರ್ ಏನಿದೆ ಅದು ಏನಾದರೂ ಅವರ ಈ ಒಂದು ಒತ್ತಡದಿಂದಾಗಿ ಅದಕ್ಕೆ ಒಂದು ಗ್ರೋ ಆಗುವಂತಹ ನಿಟ್ಟಿನಲ್ಲಿ ಅದನ್ನು ಅದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸುವಂತಹ ಒಂದು ಹೊಸತಾದ ವಿನೂತನವಾಗಿರತಕ್ಕಂತಹ ಗ್ರೋ ಹೇರ್ ಒಂದು ಕ್ಲಿನಿಕ್ ಇಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಹಾಗಾಗಿ ಇದರಲ್ಲಿ ಕೊರಿಯನ್ ಏನು ಕಂಪನಿಯ ಹೊಸ ಹೊಸ ತಂತ್ರ ತಂತ್ರಜ್ಞಾನದ ಮಷಿನ್ ಮತ್ತು ಎಲ್ಲವೂ ಕೂಡ ಈ ಸ್ಕಿನ್ನಿಗೆ ಸಂಬಂಧಪಟ್ಟ ಏನೇ ಸಮಸ್ಯೆ ಇದ್ದರೂ ಕೂಡ ಅದರ ಅದಕ್ಕೆ ಒಂದು ಪರಿಹಾರ ಮಾಡುವಂತಹ ನಿಟ್ಟಿನಲ್ಲಿ ವಿನೂತನವಾಗಿರತಕ್ಕಂತಹ ಅತ್ಯಾಧುನಿಕ ಒಂದು ಸೌಲಭ್ಯ ಹೊಂದಿರತಕ್ಕಂತಹ ಈ ಒಂದು ಕ್ಲಿನಿಕ್ ಇವತ್ತು ಉದ್ಘಾಟನೆ ಆಗಿದೆ. ಇವರು ಭಾಳಷ್ಟು ಬೇರೆ ಬೇರೆ ನಮ್ಮ ದೇಶದ ಪ್ರತಿಯೊಂದು ಏನೋ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಈ ಒಂದು ಕ್ಲಿನಿಕ್ಕನ್ನು ಹೊಂದಿದ್ದಾರೆ. ಹಾಗಾಗಿ ಮಂಗಳೂರಲ್ಲಿ ಇದು ಫಸ್ಟ್ ಟೈಮ್ ಇಲ್ಲಿ ಆಗ್ತಾ ಇದೆ. ಪ್ರತಿಯೊಂದು ಏನು ರಾಜ್ಯದ ಪ್ರತಿಯೊಂದು ಏನು ಮೇನ್ ಮೇನ್ ಇನ್ ಸಿಟಿ ಇದೆ ಅಲ್ಲಿ ಎಲ್ಲ ಈ ಒಂದು ಕ್ಲಿನಿಕ್ ಈಗಾಗಲೇ ಓಪನ್ ಆಗಿದೆ. ಹಾಗಾಗಿ ಮಂಗಳೂರಿಗೆ ಇದು ಹೊಸ ಹೊಸತನದ ಒಂದು ವಿನೂತನವಾಗಿರತಕ್ಕಂತಹ ಈ ಒಂದು ಕ್ಲಿನಿಕ್. ಹಾಗಾಗಿ ನಮ್ಮ ಈ ಮಂಗಳೂರು ಮಂಗಳೂರಿನವರು ಬೇರೆ ಬೇರೆ ಅದು ಸಿಂಗಾಪುರದಂತಹ ಆ ಒಂದು ದೇಶಕ್ಕೆ ಹೋಗಿ ಅಲ್ಲಿ ಏನು ನಮ್ಮ ಸ್ಕಿನ್ನಿಗೆ ಸಂಬಂಧಪಟ್ಟ ವಿಚಾರ ಇರ್ಬೋದು, ಏನು ನಮ್ಮ ತಲೆ ಕೂದಲಿನ ಆ ಒಂದು ಸಂಬಂಧಪಟ್ಟಂಥ ವಿಚಾರ ಇರ್ಬೋದು, ಅದಕ್ಕೆಲ್ಲ ಬೇರೆ ಬೇರೆ ದೇಶಕ್ಕೆ ಹೋಗುವಂಥ ಈ ಒಂದು ಕಾಲಘಟ್ಟದಲ್ಲಿ ಇವತ್ತು ಮಂಗಳೂರಲ್ಲಿ ಈ ಒಂದು ಕ್ಲಿನಿಕ್ ಓಪನ್ ಆಗಿದೆ. ಹಾಗಾಗಿ ಇದರ ಸದುಪಯೋಗವನ್ನು ನಮ್ಮ ಮಂಗಳೂರಿನ ಜನತೆ ಪಡ್ಕೊಳ್ಬೇಕಾಗಿ ಎಂಬ ಎಂಬುದಾಗಿ ಈ ಮೂಲಕ ಎಲ್ಲರಲ್ಲಿ ಕೂಡ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
I wish this advanced Grow Hair and Glow Skin clinic, which is most modern, modernly uh, uh, with the modern equipment imported uh, from uh, uh, Korea and other countries. They imported the most modern machineries and equipments, and which will help the people to have a proper treatment with a professional treatment.
And uh, henceforth, I don't think uh, any Mangaloreans will have to worry about uh, bald hair or the, you know, uh, uh, worry, worrisome skin. So they can come here and to grow their hair, they may uh, become uh, with a, go back with the glow skin. I wish this uh, uh, this clinic uh, all the best and. Uh,
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.